Hello my beautiful viewers, welcome back. Yes, ಇದು Saturday vlog ಆಗಿರುತ್ತೆ. ತುಂಬ ದಿನದ ನಂತರ ಈ ರೀತಿ ರುಟೀನ್ ವ್ಲಾಗನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಸ್ಯಾಟರ್ಡೇ ಸಂಜೆ ಒಂದು 5:30 6 ಗಂಟೆ ಟೈಮಲ್ಲಿ ಪೂಜೆ ಎಲ್ಲ ಮುಗಿಸಿ ಸುಮ್ಮನೆ ಕೂತಿದ್ದೆ. ಹಾಗಾಗಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಅಂತ ಮಾಡಿಕೊಂಡೆ.
ಯಾರು ಯಾರು ನೀವು? ಯಾರು ಚುಪ್ಪ ನೀವು? ಯಾರು? ಏನು ಹಂಗೆ ನೋಡ್ತಾ ಇದೆಯಾ? ಕೊಡು ಗುಂಡು ನನಗೆ, ನಾನು ತಗೋತೀನಿ ಗುಂಡು. ಗುಂಡ ನಂದು, ನಂದು ಗುಂಡ. ಗೊಗ್ಗ ಹೆಂಗಿದೆಯಾ ನೋಡು, ಹೆಂಗಿದೆಯಾ ನೋಡು ಗೊಗ್ಗ ನೀನು, ಗೊಗ್ಗ ಬಜ್ಜಿ ನೀನು, ಗೊಬ್ಬ ಗೊಬ್ಬ ಟಚ್ ಮಾಡಿದ್ದ ಬಾಯ್ಲಿ ನೋಡು ಗುಂಡಣ್ಣ, ಗುಂಡಣ್ಣನ ಎಸ್ಕೊಂಡು ಓಡಾಡ್ತಿಲ್ಲ. ನಂದು ಗುಂಡ, ನಂದು ನಂದು.
ಸುಬ್ಬು ಇರೋದಕ್ಕಂತೂ ನನಗಂತೂ ಬೇಜಾರೇ ಆಗಲ್ಲ. ಅದರಲ್ಲೂ ಈ ಥರ ಒಂದು ಗೊಂಬೆ ಕೂಡ ತಗೊಬಂದ್ಬಿಟ್ಟಿದ್ವಿ. ಅವನ ಥರನೇ ಇದೆ, ಅವನ ಸೈಜ್ಗೆ ಇದೆ. ಸೊ ಫಸ್ಟ್ ಡೇ ಇದನ್ನು ತಂದಾಗ ಅವನಂತೂ ನನ್ನ ಬದಲು ಬೇರೆ ಯಾರೋ ತಂದರು ಅನ್ನೋ ಥರ ಒಂಥರ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದ. ಮುಂಚ್ಕೊಂಡು ಮಲ್ಕೊಳ್ಳೋದು, ಬೇಜಾರಾಗಿರೋದು ಈ ಥರ ಮಾಡ್ತಾಯಿದ್ದ. ಅದಾದಮೇಲೆ ಗೊತ್ತಾಯಿತು ಅವನಿಗೆ ಇದು ಗೊಂಬೆ ನನ್ನ ಥರ ಅಲ್ಲ ಅಂತ. ಆವಾಗ ಸ್ವಲ್ಪ ಆ್ಯಕ್ಟಿವ್ ಆಗಿ ಅದ್ರ ಜೊತೆ ಆಟಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾನೆ. ತುಂಬ ಫೇವ್ರೇಟ್ ಆಗಿದೆ ಈಗ ಅದು. ಇವತ್ತಿನ ಊಟಕ್ಕೆ ನಾನಿಲ್ಲಿ ಚಪಾತಿನ ಮಾಡಿಕೊಂಡು gorikayi ಪಲ್ಯನ ಮಾಡ್ಕೊಳ್ತಾ ಇದ್ದೀನಿ. ಸೊ ಎಷ್ಟು ಈಸಿಯಾಗಿ ಒಂದು ಸ್ವಲ್ಪನೂ ಕಹಿ ಇಲ್ಲದೆ ಹೇಗೆ gorikayi ಪಲ್ಯನ ಮಾಡ್ಕೊಳ್ಳೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ತುಂಬ ಸಿಂಪಲ್ ಆಗಿರುತ್ತೆ, ಹಾಗೆ ಟೇಸ್ಟಿಯಾಗಿರುತ್ತೆ. ನಾನು ಯಾವತ್ತೇ ಚಪಾತಿನ ಮಾಡಿದ್ರು ಪಲ್ಯ ಮಾಡೋದಕ್ಕೂ ಮುಂಚೆನೇ ಈ ರೀತಿಯಾಗಿ ಹಿಟ್ಟನ್ನು ಕಲಸಿಟ್ಬಿಡ್ತೀನಿ. ಸೊ ಇದರಿಂದ ನಮಗೆ ಈ ಚಪಾತಿ ಹಿಟ್ಟು ತುಂಬ ಚೆನ್ನಾಗಿ ನೆಂದಿರುತ್ತೆ, ಹಾಗೆ ಸಾಫ್ಟಾಗಿ ಬರುತ್ತೆ ಚಪಾತಿ. ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ, ಹಾಗೆ ಒಸೆಯೋದಕ್ಕೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಈ ರೀತಿಯಾಗಿ ಕಲಸಿಟ್ಬಿಡ್ತೀನಿ. ಹಾಗೆ ಚಪಾತಿ ಹಿಟ್ಟನ್ನು ಕಲಸಿದ್ದಾದಮೇಲೆ ಒಂದೇ ಒಂದು ಟೀ ಸ್ಪೂನಷ್ಟು ಆಯಿಲ್, ಅಂದರೆ ಕುಕ್ಕಿಂಗ್ ಆಯಿಲ್ನ ಹಾಕಿ ನಾವು ಇಡೋದ್ರಿಂದ ಸಾಫ್ಟಾಗಿ ಬರುತ್ತೆ ಅಂತ ಅಷ್ಟೇ. ಈ ರೀತಿಯಾಗಿ ಮಿಕ್ಸ್ ಮಾಡಿ ಇಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ ಚಪಾತಿ ಹೊಸೆಯೋದಕ್ಕೆ. ಮೊದಲನೇದಾಗಿ ನಾನಿಲ್ಲಿ ಗೋರಿಕಾಯಿನ ಸೋಸ್ಕೊಂಡು ನೀರಲ್ಲಿ ತೊಳೆದಿಟ್ಕೊಂಡು ನಂತರ ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಗೋರಿಕಾಯಿನ ತಿನ್ನೋದಕ್ಕೆ ಎಲ್ಲರೂ ಮೂಗು ಮುರಿತಾರೆ. ಎಲ್ಲರೂ ಅಂದರೆ ಸಾಮಾನ್ಯವಾಗಿ ಒಂದು 70% ಪೀಪಲ್ಸ್ gorikayi ತಿನ್ನೋದಕ್ಕೆ ಇಷ್ಟಪಡಲ್ಲ, ಯಾಕಂದರೆ ಅದು ಕಹಿ ಆಗಿರುತ್ತೆ ಅಂತ. ಬಟ್ ಇದರಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದರಲ್ಲಿ ವಿಟಮಿನ್ B6 ಅಂತೂ ತುಂಬ ಹೆವಿಯಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ಗೋರಿಕಾಯಲ್ಲಿ ವಿಟಮಿನ್ಸ್ ತುಂಬಾ ಇದೆ. A, B, C ಮತ್ತು K vitamins ತುಂಬಾ ಹೇರಳವಾಗಿ ಸಿಗುತ್ತೆ ಈ ಗೋರಿಕಾಯಲ್ಲಿ. ಈ ರೀತಿಯ ವಿಟಮಿನ್ಸ್ ಇರೋದ್ರಿಂದ ಇದು ನಮ್ಮ ನರ್ವ್ಸ್ಗೆ, ಅಂದರೆ ನರಗಳು ತುಂಬಾ ಉಪಯುಕ್ತ ಆಗುತ್ತೆ.
ಹಾಗೆಯೇ ಈ gorikayi ನಮ್ಮ ದೇಹಕ್ಕೆ ತುಂಬಾ ವಿಟಮಿನ್ಸ್ನ ಕೊಡುತ್ತೆ. calcium ಆಗಿರ್ಬೋದು, ಐರನ್, ಪೊಟ್ಯಾಷಿಯಮ್ ಇದೆಲ್ಲ ಈ ಗೋರಿಕಾಯಿನ ತಿನ್ನೋದ್ರಿಂದ ಸಿಗುತ್ತೆ. ಹಾಗೆಯೇ ನಾವೇನಾದರೂ ಡಯೆಟ್ ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ದೀವಿ ಅಂತ ಅಂದರೆ ದಯವಿಟ್ಟು ನಿಮ್ಮ ಫುಡ್ಡಲ್ಲಿ ಇದನ್ನು ಆ್ಯಡ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ವೆಯ್ಟ್ನ ಮ್ಯಾನೇಜ್ ಮಾಡೋದಕ್ಕೆ ಈ gorikayi ಅಂತೂ ತುಂಬ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ನಮಗೆ ಬೇಕಾದಂಥ ಎಲ್ಲ ರೀತಿಯಾಗಿ ಇದು ಉಪಯೋಗ ಆಗುತ್ತೆ. ಅಂದರೆ ನಮಗೆ ಆರೋಗ್ಯವಾಗಿ ಬೇಕಾಗಿರುವಂಥ vitamins k, ಕ್ಯಾಲ್ಶಿಯಮ್ಸ್ಗೆ, ಪ್ರತಿಯೊಂದಕ್ಕೂ ವಿಟಮಿನ್ಸ್ ಮಿನರಲ್ಸ್ಗೆ ಇದು ಹೆಲ್ಪ್ ಆಗುತ್ತೆ gorikayi. ಹಾಗೆಯೇ ಈ gorikayi ಏನಿದೆ ಇದು ಶುಗರ್ ಅಂದರೆ ಡಯಾಬಿಟೀಸ್ ಪೇಷಂಟ್ಸ್ಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ಇದು ಶುಗರ್ ಲೆವೆಲ್ನ ತುಂಬಾ ಕಂಟ್ರೋಲ್ ಮಾಡುತ್ತೆ. gorikayi ತಿನ್ನೋದ್ರಿಂದ ಡಯಾಬಿಟೀಸ್ ಪೇಷಂಟ್ಸ್ಗೆ ಸ್ವಲ್ಪ ರಿಲೀಫ್ ಸಿಗ್ಬೋದು. ಅಷ್ಟೇ ಅಲ್ಲದೆ ಈ gorikayi ನಮ್ಮ ಡೈಜೆಷನ್ ಸಿಸ್ಟಮ್ನ ತುಂಬ ಇಂಪ್ರೂವ್ ಮಾಡುತ್ತೆ. ನಮಗೆ ಜೀರ್ಣನೇ ಆಗಲ್ಲ, ಆರೋಗ್ಯನೇ ಇರಲ್ಲ ಅನ್ನೋ ಥರ ಏನಾದರೂ ನಾವು ಹೇಳ್ತಾ ಇದ್ದೀವಿ ಅಂದರೆ ಮಸ್ಟ್ ಆ್ಯಂಡ್ should ನಿಮ್ಮ ಫುಡ್ಡಲ್ಲಿ ಗೋರಿಕಾಯಿನ ಆ್ಯಡ್ ಮಾಡ್ಕೊಳ್ಳಿ. ಇದು ಡೈಜೆಷನ್ ಅಂತೂ ತುಂಬಾ ಚೆನ್ನಾಗಿ ಆಗುತ್ತೆ. ಹಾಗೆ ಈ gorikayi ಹಾರ್ಟ್ ಹೆಲ್ತನ್ನು ಕೂಡ ಕಂಟ್ರೋಲ್ ಮೈಂಟೈನ್ ಮಾಡುತ್ತೆ. ಹಾಗೆ ಹೆಣ್ಮಕ್ಳಿಗೆ ಮೆನ್ಸ್ಟ್ರಲ್ ಫಂಕ್ಷನ್ ಅಂತ ಅಂದರೆ ಮೆನ್ಸ್ಟ್ರಲ್ ಹೆಲ್ತ್ ಏನಿದೆ, ಮೆನ್ಸ್ಟ್ರಲ್ ಹೆಲ್ತನ್ನು ಕೂಡ ಇಂಪ್ರೂವ್ ಮಾಡೋದಕ್ಕೆ ಈ gorikayi ಹೆಲ್ಪ್ ಆಗಿದೆ. ತುಂಬ ಅಂದರೆ ತುಂಬ ಬೆನಿಫಿಟ್ ಸಿಗುತ್ತೆ gorikayi ತಿನ್ನೋದ್ರಿಂದ ನಮಗೆ. ಸೊ ಹಾಗಾಗಿ ಆದಷ್ಟು ಈ ಸೀಸನ್ gorikayi ಸಿಗೋ ಸೀಸನಲ್ಲಾದರೂ ನಾವು gorikayi ತಿನ್ನೋಣ, ಅದರಿಂದ ಸಿಗುವಂಥ ಹೆಲ್ತ್ ಬೆನಿಫಿಟ್ಸ್ನ ತಗೊಳ್ಳೋಣ. ತುಂಬಾ ಕಹಿ ಅಥವಾ ಒಗ್ರು ಅನ್ನೋ ಥರ ಇಲ್ಲದೆ ಇವತ್ತು ಗೋರಿಕಾಯಿನ ಹೇಗೆಲ್ಲ ಬಳಸ್ಬೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಇವತ್ತಿನ ರೆಸಿಪಿಲಿ gorikaypalyaನ ಕಹಿ ಇಲ್ಲದೆ ಒಗ್ರು ಇಲ್ಲದೆ ಹೇಗೆ ಮಾಡೋದಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದೇನಪ್ಪ ಇದು ಪಲ್ಲವಿ gorikaypalya ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಅಂತ ಹೇಳಿ ಬರ್ರಿ ಇದರಲ್ಲಿರೋ ಆ ವಿಟಮಿನ್ಸ್ ಇದೆ ಈ ವಿಟಮಿನ್ಸ್ ಇದೆ ಅಂತ ಹೇಳ್ತಿದ್ದಾರೆ ಅಂದ್ಕೊಂಡ್ರಾ? ಇಲ್ಲ, ತುಂಬ ಜನ ಇದನ್ನು ಮೂಗು ಮುರಿಯೋದನ್ನು ನೋಡಿದ್ದೀನಿ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಅಷ್ಟೇ. ಹಾಗೆ ಕೆಲವೊಂದು ವಿಷಯಗಳನ್ನ ನಮಗೆ ಗೊತ್ತಿಲ್ಲದೇ ನಾವು ಇಗ್ನೋರ್ ಮಾಡ್ತೀವಿ. ತುಂಬ ಈಸಿಯಾಗಿ ನಮ್ಮ ದೇಹಕ್ಕೆ ಸಿಗುವಂಥದ್ದನ್ನು ನಾವು ತಿನ್ನೋದಿಲ್ಲ, ಹೋಗ್ಬಿಟ್ಟು ಮೆಡಿಸಿನ್ಸ್ನ ತಗೊಳ್ಳೋದಕ್ಕೆ ಅಡಿಕ್ಟ್ ಆಗಿಬಿಡ್ತೀವಿ. ಯಾಕಂದರೆ ಅದು ಬೇಗನೆ ಕ್ಯೂರ್ ಮಾಡುತ್ತೆ ಅಂತ. ಹಾಗೆ ನಾವು ಎಷ್ಟು ಮೆಡಿಸಿನ್ ತಗೋತೀವೋ ಅಷ್ಟು ನಮ್ಮ ಲೈಫ್ಗೆ ಡೇಂಜರ್. ಯಾಕಂದರೆ ನಾವು 10 ವರ್ಷ ಬದುಕೋರು ಒಂದು 5 ವರ್ಷ ಕಡಿಮೆ ಬದುಕ್ಬೋದು ಮೆಡಿಸಿನ್ಸ್ನ ತಗೊಂಡು ಬದುಕೋದ್ರಿಂದ. ಆದಷ್ಟು ನಮಗೆ ನ್ಯಾಚುರಲ್ಲಾಗಿ ನೈಸರ್ಗಿಕವಾಗಿ ಸಿಗುವಂಥ ಫುಡ್ಡನ್ನು ಬಳಸ್ಕೊಂಡು ನಮ್ಮ ಆರೋಗ್ಯನ ಸುಧಾರಿಸ್ಕೊಳ್ಳೋದು ಒಳ್ಳೇದಲ್ವ. ಹಾಗಾಗಿ ಅಷ್ಟೇ, ಒಂದು ಸ್ವಲ್ಪ ಆದರೂ ಅದ್ರ ಬಗ್ಗೆ ತಿಳ್ಕೊಂಡ್ರೆ, ಸಾಮಾನ್ಯವಾಗಿ ಒಂದು 10 ಜನ ವಿಡಿಯೋ ನೋಡಿದ್ರು ಒಂದು 5 ಜನ ಆದರೂ ಅದಕ್ಕೆ ಅಂದರೆ ಅದನ್ನು ಅರ್ಥ ಮಾಡಿಕೊಂಡು ಅದನ್ನು ಬಳಸೋದಕ್ಕೆ ಶುರು ಮಾಡ್ತೀರಾ ಅಂತ ಅಷ್ಟೇ.
ಹಾಗೆ ನನಗೂ ಕೂಡ ಖುಷಿ ಸಿಗುತ್ತೆ, ಏನಾದರೂ ಒಂದು ಇನ್ಫಾರ್ಮೇಟಿವ್ ಆಗಿರೋಂಥ ವೀಡಿಯೋನ ಮಾಡಿದ್ದೀನಪ್ಪ ಅಂತ ಹೇಳಿ. ಯಾವಾಗಲೂ ಕುಕ್ಕಿಂಗ್ ವಿಡಿಯೋ ಅಥವಾ ಟ್ರಾವೆಲ್ ವ್ಲಾಗ್ ಈ ಥರ ಮಾಡ್ತಾಯಿದ್ರೆ ನನಗೂ ಬೋರ್ ಅನಿಸುತ್ತೆ. ಯಾಕಂದರೆ ನನ್ನ ವ್ಲಾಗಲ್ಲಿ ಏನೂ ಆ ಥರ ಇನ್ಫಾರ್ಮೇಟಿವ್ ಏನೂ ಇಲ್ಲ, ಏನಕ್ಕೆ ಮಾಡ್ತೀನಿ, ಟೈಮ್ ಪಾಸ್ಗೆ ಮಾಡೋ ಥರ ಅನಿಸ್ಬಿಡುತ್ತೆ. ಹಾಗಾಗಿ ನಾವು ಮಾಡೋವಂಥ ಕುಕ್ಕಿಂಗ್ ವಿಡಿಯೋದಲ್ಲಿ ನಮಗೆ ಅಂದರೆ ಅದರಿಂದ ಏನು ಹೆಲ್ತ್ ಬೆನಿಫಿಟ್ ಸಿಗ್ತಿದೆ ಅಂತನಾದರೂ ಹೇಳ್ಕೊಂಡ್ರೆ ನನಗೂ ಖುಷಿ ಸಿಗುತ್ತೆ, ಹಾಗೆ ನಿಮಗೂ ಕೂಡ ತಿಳ್ಕೊಂಡಾಗ ಹೆಲ್ಪ್ ಆಗುತ್ತೆ ಅಂತ ಈ ರೀತಿಯಾಗಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲದಾಗಿ ನಾನಿಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಅಂದರೆ ಒಂದು ಬೆಳ್ಳುಳ್ಳಿನ ಈ ರೀತಿಯಾಗಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ನಂತರ ಇಲ್ಲಿ 2 ಈರುಳ್ಳಿನ ತಗೊಳ್ತಾ ಇದ್ದೀನಿ. ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡು ಈ ರೀತಿ ಸಣ್ಣ ಸಣ್ಣದಾಗಿ ಉದ್ದಕ್ಕೆ ಕಟ್ ಮಾಡಿಕೊಂಡು ಈರುಳ್ಳಿನ ತಗೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಶುಂಠಿ ಹಾಗೆ ಟೊಮೊಟೊ ಇಷ್ಟು ಇದ್ದರೆ ಸಾಕಾಗತ್ತೆ. ತುಂಬ ಸಿಂಪಲ್ಲಾಗಿಯೇ ಬೇಗನೆ ಆಗೋಗ್ಬಿಡುತ್ತೆ. ಹಾಗೆ ಟೊಮೊಟೊನ ಬಳಸ್ಬೇಕಾದ್ರೆ ದಯವಿಟ್ಟು ತುಂಬ ನೀಟಾಗಿ ನೋಡಿಬಿಟ್ಟು ಹಾಕಿ, ಯಾಕಂದರೆ ಈಗ ಟೊಮೊಟೊದಲ್ಲಿ ವೈಟ್ ವೈಟ್ ಹುಳಗಳು ಕಾಣಿಸ್ಕೊಳ್ಳೋದು ತುಂಬಾ ಜಾಸ್ತಿ ಆಗಿಬಿಟ್ಟಿದೆ. ಸೊ ಹಾಗಾಗಿ ನೋಡಿಬಿಟ್ಟು ಟೊಮೊಟೊನ ಹಾಕಿ, ಇದರಿಂದ ತುಂಬಾ ಹೆಲ್ತ್ ಪ್ರಾಬ್ಲಮ್ಸ್ ಬಂದುಬಿಡುತ್ತೆ. ಇಷ್ಟೊಂದು ಕಾನ್ಷಿಯಸ್ ಆಗಿರ್ತೀವಿ, ಅದು ಸಿಗುತ್ತೆ, ಈ ವಿಟಮಿನ್ ಈ ಮಿನರಲ್ ಸಿಗುತ್ತೆ ಅಂತ ತಿಂತಾ ಇರ್ತೀವಿ. ಬಟ್ ನಾವು ಈ ಥರದ್ರಲ್ಲಿ ಸ್ವಲ್ಪನೇ ನಾವು ಮಿಸ್ಟೇಕ್ ಮಾಡಿದ್ರು ನಮ್ಮ ಆರೋಗ್ಯಕ್ಕೆ ಕುತ್ತಂತೂ ಬಂದೇ ಬರುತ್ತೆ. ಆದಷ್ಟು ಹೆಣ್ಮಕ್ಳು ಅಡುಗೆ ಮಾಡೋರು ತುಂಬಾ ಹುಷಾರಲ್ಲಿ ತರಕಾರಿ ಈ ರೀತಿಯಾಗಿ ಟೊಮೊಟೊ ಹಣ್ಣುಗಳನ್ನೆಲ್ಲ ಅಥವಾ ಈ ರೀತಿಯಾಗಿ ಏನೇನೇ ತರಕಾರಿ ಸಿಗುತ್ತೆ ಅದು ಹುಳ ಇದೆಯಾ, ಬದನೆಕಾಯಿ ಈ ಥರದ್ರಲ್ಲಿ ಹುಳ ಇದೆಯಾ ಏನು ಅಂತ ನೋಡಿ ಹಾಕೋದು ತುಂಬಾ ಒಳ್ಳೆಯದು. ಮೊದಲನೇದಾಗಿ ನಾನಿಲ್ಲಿ gorikayi ಪಲ್ಯ ಮಾಡೋದಕ್ಕೆ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಒಂದು ಬಾಣಲಿ ತೊಗೊಂಡು ಅದಕ್ಕೆ ಸ್ವಲ್ಪ ಕಡಲೆ ಬೀಜ ಒಂದು 2ರಿಂದ 3 ಸ್ಪೂನಷ್ಟು ಕಡಲೆ ಬೀಜನ ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ರೋಸ್ಟ್ ಆಗೋವರೆಗೂ ತುಂಬ ಚೆನ್ನಾಗಿ ಲೋ ಸಿಮ್ಮಲ್ಲಿ ಇಟ್ಕೊಂಡು, ಅಂದರೆ ಸಿಮ್ಮಲ್ಲಿ ಇಟ್ಕೊಂಡು ಒಲೆ ಫ್ಲೇಮ್ನ ಈ ರೀತಿಯಾಗಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಘಮ ಬರಬೇಕು ಕಡಲೆ ಬೀಜ, ಆದರೆ ಸೇಯಬಾರ್ದು. ಈ ರೀತಿಯಾಗಿ ಪೌಡರ್ ರೋಸ್ಟ್ ಮಾಡಿಕೊಂಡ್ರೆ ಕಡಲೆ ಬೀಜ ತುಂಬ ಚೆನ್ನಾಗಿ ಆಗಿರುತ್ತೆ. ನಂತರ ನಾನು ಅದೇ ಬಾಣಲಿಗೆ ಒಂದು 2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಕಾದ ನಂತರ ಅದಕ್ಕೆ ನಾನಿಲ್ಲಿ ಕರಿಬೇವನ್ನು ಮತ್ತು ಸಾಸಿವೆನ ಬಳಸ್ಕೊಂಡು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಸಾಸಿವೆ ಸಿಡಿದ ನಂತರ ನಾನಿಲ್ಲಿ ಸ್ವಲ್ಪ ಕರಿಬೇವನ್ನ ಬಳಸ್ಕೊಂಡ ನಂತರ ಇದಕ್ಕೆ ಹಚ್ಚಿಟ್ಕೊಂಡಂಥ ಈರುಳ್ಳಿನ ಆ್ಯಡ್ ಮಾಡ್ಕೊಂಡು 2ರಿಂದ 3 ನಿಮಿಷ ಬಾಡಿಸ್ಬೇಕಾಗತ್ತೆ. ಈರುಳ್ಳಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು 2ರಿಂದ 3 ನಿಮಿಷ ಬಾಡಿಸಿದ್ರೆ ಸಾಕಾಗತ್ತೆ. ಈ ಈರುಳ್ಳಿ ಎಲ್ಲ ಸಾಫ್ಟ್ ಆಗಬೇಕು ಎಣ್ಣೆಯಲ್ಲಿ, ಆ ರೀತಿಯಾಗಿ ಬಾಡಿಸಿದ್ರೆ ಸಾಕಾಗತ್ತೆ. ನಂತರ ನಾನು ಇದಕ್ಕೆ ಸ್ವಲ್ಪ ಜಜ್ಜಿಟ್ಕೊಂಡಂಥ ಶುಂಠಿ ಹಾಗೆ ಬೆಳ್ಳುಳ್ಳಿನ ಈ ರೀತಿಯಾಗಿ ಆ್ಯಡ್ ಮಾಡಿಕೊಂಡು ಒಂದೆರಡರಿಂದ 3 ನಿಮಿಷ ಬಾಡಿಸ್ಕೊಳ್ತೀನಿ. ಆ ಘಮ ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇರುತ್ತೆ ಈರುಳ್ಳಿ ಶುಂಠಿ, ಸಾರಿ ಬೆಳ್ಳುಳ್ಳಿ ಶುಂಠಿದ್ದು. ನಂತರ ನಾನು ಇದಕ್ಕೆ ಇದು ಕಟ್ ಮಾಡಿ ಇಟ್ಕೊಂಡಂಥ ಗೋರಿಕಾಯಿನ ಆ್ಯಡ್ ಮಾಡಿಕೊಂಡು ಒಂದು 10 ನಿಮಿಷ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ತೀನಿ.
ಹಾಗೆ gorikayi ಬೇಗ ಬೇಯಬೇಕು ಅಂದರೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸ್ವಲ್ಪ ಸೇರಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಬೇಯುತ್ತೆ, ಹಾಗೆ ಬೇಗ ಕೂಡ ಆಗುತ್ತೆ. gorikayi ಒಂದು ಮುಕ್ಕಾಲು ಭಾಗ ಬೆಂದಿದೆ ಅಂತ ಅಂದಾಗ ನಾನಿಲ್ಲಿ ಟೊಮೊಟೊನ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ gorikayi ಕೂಡ ಬೇಗನೆ ಬೇಯುತ್ತೆ, ಹಾಗೆ ಟೊಮೊಟೊ ಕೂಡ ಹದವಾಗಿ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ತುಂಬಾ ಬೇಗನೆ ಆಗುತ್ತೆ. ಒಂದು 10 ನಿಮಿಷ ಕಾಲು ಗಂಟೆ ಬಿಟ್ಟರೆ ಸಾಕಾಗುತ್ತೆ, ಬೇಗನೆ ಬೆಂದ್ಬಿಡುತ್ತೆ gorikayi ಕೂಡ. ಫ್ಲೇಮ್ನ ಸಿಮ್ಮಲ್ಲಿ ಇಟ್ಬಿಟ್ಟು gorikayi ಬೇಯೋದಕ್ಕೆ ಬಿಟ್ಟು ನಾನು ಇಲ್ಲಿ ಒಂದು ಮಿಕ್ಸಿ ಜಾರ್ಗೆ ಹುರಿದಿಟ್ಕೊಂಡಂಥ ಕಡಲೆ ಬೀಜನ ಸೇರಿಸ್ಕೊಂಡು ನಂತರ ಇದಕ್ಕೆ 1 ಕಪ್ಪಷ್ಟು ತೆಂಗಿನ ತುರಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ 2 ಬ್ಯಾಡಗಿ ಮೆಣಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಕಲರ್ಗೋಸ್ಕರ, ಹಾಗೆ ಇದ್ರ ಘಮ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಸ್ವಲ್ಪ ತರಿ ತರಿಯಾಗಿ ಇದನ್ನು ರುಬ್ಕೊಳ್ಬೇಕಾಗತ್ತೆ ಈ ರೀತಿಯಾಗಿ. ಹಾಗೆ ಒಂದು ಬೌಲಲ್ಲಿ ನಾನಿಲ್ಲಿ ಸ್ವಲ್ಪ ಮೊಸರನ್ನು ತಗೊಂಡಿದ್ದೀನಿ. ಆ ಮೊಸರಿಗೆ ನಾನಿಲ್ಲಿ 1.25 ಸ್ಪೂನಷ್ಟು ಸಾಂಬಾರು ಪುಡಿ, ಹಾಗೆ 1 ಸ್ಪೂನಷ್ಟು ಖಾರದ ಪುಡಿ. ಅಂದರೆ ನೀವು ಖಾರ ಹೇಗೆ ತಿಂತೀರೋ ಅದ್ರ ಮೇಲೆ ನೀವು ಖಾರದ ಪುಡಿನ ಸೇರಿಸ್ಕೊಳ್ಬೇಕಾಗತ್ತೆ. ಖಾರದ ಪುಡಿನ ಸೇರಿಸ್ಕೊಂಡು ಈ ರೀತಿಯಾಗಿ ಒಂದು ಗಂಟು ಇಲ್ಲದೆ ಇರೋ ಥರ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದು ಪೇಸ್ಟ್ ಥರ ಆಗಬೇಕು. ಹಾಗೆ ಯಾವುದೇ ಕಾರಣಕ್ಕೂ ಈಗ ನೀರನ್ನು ಆ್ಯಡ್ ಮಾಡ್ಕೊಳ್ಬೇಡಿ. ಈ ರೀತಿಯಾಗಿ ಸ್ವಲ್ಪ ತಿಕ್ಕಾಗಿದ್ದರೆ ಪೇಸ್ಟ್ ತುಂಬ ಚೆನ್ನಾಗಿ ಡ್ರೈ ಆಗಿ ಬರುತ್ತೆ. ಈ ಪಲ್ಯ ಇದಕ್ಕೆಲ್ಲ ಮಾಡಬೇಕಾದ್ರೆ ಸ್ವಲ್ಪ ಡ್ರೈ ಆಗಿದ್ರೇ ಚೆಂದ ಅಲ್ವಾ, ಹಾಗಾಗಿ ನೋಡಿ ಈ ರೀತಿಯಾಗಿ ಪೇಸ್ಟಾಗಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಇದಂತೂ ತುಂಬಾ ಚೆನ್ನಾಗಿ ಕಲರ್ ಕೊಡುತ್ತೆ ನಮ್ಮ ಪಲ್ಯಕ್ಕೆ, ಯಾಕಂದರೆ ಮೊಸರನ್ನ ಆ್ಯಡ್ ಮಾಡಿರೋದ್ರಿಂದ ಮಸಾಲೆ ಜೊತೆ ತುಂಬಾ ಟೇಸ್ಟ್ ಕೊಡುತ್ತೆ. ಅಷ್ಟರಲ್ಲಿ gorikayi ಕೂಡ ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬೆಂದಿತ್ತು. ನೋಡಿ ಎಷ್ಟು ಚೆನ್ನಾಗಿ ಬೆಂದ್ಬಿಟ್ಟಿದೆ ಆಲ್ರೆಡಿ gorikayi. ಒಂದು 2-3 ನಿಮಿಷ ರೀತಿ ಬಾಡಿಸ್ಬಿಟ್ಟು ರೆಡಿ ಮಾಡಿಟ್ಟಂಥ ಪೇಸ್ಟ್, ಮಸಾಲ ಪೇಸ್ಟ್ ಏನಿದೆ ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು 2ರಿಂದ 3 ನಿಮಿಷ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಬಾಡಿಸ್ಬೇಕಾಗತ್ತೆ. ನಾವಿಲ್ಲಿ ಇದಕ್ಕೆ ಡ್ರೈ ಆಗಿ ಮಾಡ್ಕೊಳ್ಳೋದಾದರೆ ಇಷ್ಟೇ ಸಾಕಾಗುತ್ತೆ. ಇಲ್ಲ ನಮಗೆ ಸ್ವಲ್ಪ ಗ್ರೇವಿ ಥರ ಬೇಕು ಅಂತಂದರೆ ಈ ಮಸಾಲ ಏನು ಪ್ರಿಪೇರ್ ಮಾಡಿದ್ದೀವಿ ಅದೇ ಬೌಲಲ್ಲಿ ಒಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಇದಕ್ಕೆ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ನಂತರ ನಾನಿಲ್ಲಿ ರುಬ್ಬಿಟ್ಕೊಂಡಂಥ ಕಡಲೆ ಬೀಜ ಹಾಗೆ ತೆಂಗಿನಕಾಯಿ ತುರಿ, ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಏನಿತ್ತು ಅದನ್ನು ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ದೆ. ಅದನ್ನು ಈಗ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು 2ರಿಂದ 3 ನಿಮಿಷ ಇದನ್ನು ಬಾಡಿಸ್ಬೇಕಾಗತ್ತೆ.
ನಂತರ ನಾನಿಲ್ಲಿ ಇದಕ್ಕೆ ಕಸೂರಿ ಮೇಥಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಕಸೂರಿ ಮೇಥಿ ಇಲ್ಲ ಅಂತಂದರೆ ಇದಕ್ಕೆ ಕೊತ್ತಂಬರಿ ಕೂಡ ನೀವು ಆ್ಯಡ್ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ಬರುತ್ತೆ ಘಮ ಅಂತ ಹೇಳಿ ನಾನು ಕಸೂರಿ ಮೇಥಿನ ಆ್ಯಡ್ ಮಾಡಿಕೊಂಡು 1-2 ನಿಮಿಷ ಈ ರೀತಿಯಾಗಿ ಸಿಮ್ಮಲ್ಲಿ ಬಿಟ್ಟು ಬೇಯಿಸೋದಕ್ಕೆ ಇಟ್ಕೊಳ್ತೀನಿ. 2 ನಿಮಿಷ ಬೆಂದಿದ ನಂತರ ಆಫ್ ಮಾಡ್ಕೊಳ್ತೀನಿ. ಪಲ್ಯ ರೆಡಿ ಆಗುತ್ತೆ. ಇಷ್ಟೇ, ತುಂಬ ಟೇಸ್ಟಿಯಾಗಿ ಇರುವಂಥ gorikayi ಪಲ್ಯ ರೆಡಿ ಆಗುತ್ತೆ. ಸೊ ಇವತ್ತಿನ ಊಟಕ್ಕೆ ನಾನಿಲ್ಲಿ ಹಾಗೆ ಈ ಪಲ್ಯ ಬೇಯೋ ಅಷ್ಟರಲ್ಲಿ ನಾನಿಲ್ಲಿ ಪಕ್ಕದಲ್ಲಿ ಚಪಾತಿನ ಕೂಡ ಲಟ್ಟಿಸ್ಕೊಂಡು ಚಪಾತಿನ ಬೇಯಿಸ್ಕೊಂಡು ನಂತರ ಚಪಾತಿ ಪಲ್ಯದ ಜೊತೆ ಮಜ್ಜಿಗೆ ಅಂದರೆ ಮಜ್ಜಿಗೆ ಸಾಂಬಾರು ಮಾಡ್ಕೊಂಡು ರೈಸ್ ಕೂಡ ಮಾಡ್ಕೊಂಡಿದ್ದೆ. ತುಂಬ ಟೇಸ್ಟಿಯಾಗಿ ಹೆಲ್ದಿಯಾಗಿ ಬಂದಿತ್ತು. ಇವತ್ತಿನ ಡಿನ್ನರ್ ಅಂತೂ ತುಂಬಾ ಚೆನ್ನಾಗಿತ್ತು. ಹಾಗೆ ನಾನಿಲ್ಲಿ ಮಜ್ಜಿಗೆ ಸಾರನ್ನ ತುಂಬ ಸಿಂಪಲಾಗಿ ಮಾಡ್ಕೊಂಡಿದ್ದೆ. ಈ ರೀತಿ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಒಂದು ತಪ್ಪಲೆಗೆ ಸ್ವಲ್ಪ ಎಣ್ಣೆ, ಒಂದು ಸ್ಪೂನಷ್ಟು ಎಣ್ಣೆನ ಹಾಕಿ ಅದಕ್ಕೆ ಕರಿಬೇವು, ಸಾಸಿವೆ ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡು ಹಾಗೆ ಖಾರದ ಮೆಣಸಿನ್ಕಾಯಿ ಕೂಡ ಎರಡನ್ನು ಹಾಕ್ಕೊಂಡಿದ್ದೆ. ಅದ್ರ ಜೊತೆ ನಾನಿಲ್ಲಿ ಹೋಮ್ ಕಾಳನ್ನು ಯೂಸ್ ಮಾಡಿದ್ದೆ. ಹೋಮ್ ಕಾಳನ್ನು ಹಾಕಿ 1-2 ನಿಮಿಷ ಬಾಡಿಸಿದ ನಂತರ ನಾನಿಲ್ಲಿ ಮಜ್ಜಿಗೆನ ಈ ಸ್ಟವ್ ಆಫ್ ಮಾಡಿಬಿಟ್ಟು ಮಜ್ಜಿಗೆನ ಆ್ಯಡ್ ಮಾಡಿಕೊಂಡೆ. ಸ್ಟವ್ ಆನ್ ಆಗಿದ್ದು ಮಜ್ಜಿಗೆನ ಆ್ಯಡ್ ಮಾಡಿದ್ರೆ ಒಡೆದೋಗ್ಬಿಡುತ್ತೆ. ಆದಷ್ಟು ಸ್ಟವ್ ಆಫ್ ಮಾಡಿ ಮಜ್ಜಿಗೆನ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು 1-2 ನಿಮಿಷ ಕೈ ಆಡಿದ್ರೆ ಮಜ್ಜಿಗೆ ಸಾಂಬಾರು ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಟ್ರಸ್ಟ್ ಮೀ, ಇನ್ನೊಂದು ಸ್ವಲ್ಪ ತಿನ್ನಬೇಕು ಅನಿಸುತ್ತೆ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ ಈ ಮಜ್ಜಿಗೆ ಸಾಂಬಾರಂತೂ. ಲೈಟ್ ಫುಡ್ ಆಗಿರುತ್ತೆ ಕೂಡ. ಇದಿಷ್ಟೇ ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ತುಂಬ ಸಿಂಪಲ್ ಆದಂಥ ವ್ಲಾಗ್ ಅಂತಲೇ ಹೇಳ್ಬೋದು ಇದು. ಇನ್ನು ಮುಂದೆ ನನ್ನ ಚಾನಲಲ್ಲಿ ತುಂಬ ಇನ್ಫಾರ್ಮೇಟಿವ್ ಆಗಿರುವಂಥ ವ್ಲಾಗ್ಸ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಫುಡ್ ಬಗ್ಗೆ ಆಗಿರ್ಬೋದು ಅಥವಾ ಹೆಲ್ತ್ ಬಗ್ಗೆ ಆಗಿರ್ಬೋದು, ಯಾವುದೇ ರೀತಿಯ ಇನ್ಫಾರ್ಮೇಟಿವ್ ನನಗೆ ಗೊತ್ತಿರೋವಂಥದ್ದನ್ನು ಶೇರ್ ಮಾಡ್ಕೊಳ್ತೀನಿ. Thank you so much for watching. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ.